ಬಸ್ಸಲ್ಲಿ ಎಲ್ಲ ಹೆಣ್ಮಕ್ಳು ಹೆಂಗಸುಗಳೇ ದಿನ ಓಡಾಡ್ತಾ ಇದ್ರೆ ಮಕ್ಳಿಗೆ ಎಲ್ಲಿ ಸೀಟ್ ಉಂಟು? ಗಂಡಸುಗಳಂತಾರೆ ದುಡ್ಡು ಕೊಟ್ಟರು ನಮಗೆ ಸೀಟ್ ಇಲ್ಲ ಅಂತ.
ಅದನ್ನು ಕೊಡ್ತೀನಿ ಅಂತ ಒಪ್ಕೊಂಡ್ಮೇಲೆ ಕೊಡದೇ ಇರೋದು ಅವ್ರ ತಪ್ಪಲ್ವ ಸರ್? ವಯಸ್ಸಾದವ್ರು ನಾವು ಕೆಲಸ ಮಾಡ್ಕೊಂಡು ತಿನ್ನಬೇಕು ಅಂದ್ರೆ ಹಸಿ ಕಷ್ಟ ತಾನೇ.
ನಿಮ್ಮ ಕೈ ಮುಗಿದು ಕಾಲು ಕಟ್ತೀನಿ ಅಷ್ಟೇ ಐತೆ ನಮಗೂ ಕೊಡಿಯಪ್ಪ ದುಡ್ಡು. ಅವ್ರು ಕೊಟ್ಟರೆ ಉಂಟು, ಕೊಡದೇ ಇಲ್ಲ ಕಣಪ್ಪ. ಐದು ಅಲ್ಲಿ ಇಲ್ಲಿ ಭಿಕ್ಷೆ ಎತ್ಕೊಂಡೆ ತಿನ್ನಬೇಕು.
ನಾವು ಗೇದ್ರುಂಟು ಗೇದರಿಲ್ಲ, ಕೂಲಿ ಮಾಡ್ರುಂಟು ಕೂಲಿ ಮಾಡ್ದರಿಲ್ಲ. ಸೈ ರಾಮಂದ್ರ ಭಿಕ್ಷೆ ಮಾಡ್ಕೊಂಡು ಜೀವನ ಮಾಡ್ತಾವೆ.
ಜನಕ್ಕೆ ಆಶ್ವಾಸನೆ ಕೊಡ್ತಾರೆ, ಅದು ತಕ್ಕಂತೆ ಒಂದು ಮಾಡಬೇಕು. ಯಾಕೆಂದರೆ ಜನ ನಂಬ್ಕೊಂಬಿಟ್ಟಿರ್ತಾರೆ, ನಮಗೆ GRUHALAKSHMI ದುಡ್ಡು ಬರುತ್ತೆ, ನಾವು ಅಂತ ಕಮಿಟ್ ಆಗಿರ್ತೀವಿ, ಇಂಥ ಕಮಿಟ್ ಆಗಿರ್ತೀವಿ ಅಂತ. ಸೊ ದಯವಿಟ್ಟು ಸಿದ್ದರಾಮಯ್ಯ ಅವರೇ, ನಿಮಗೆ ಒಂದು ಬೇಡ್ಕೊಂಡು ಕೇಳ್ಕೊತೀವಿ, ನೀವು ಎಲೆಕ್ಷನ್ ಟೈಮಲ್ಲಿ ಮುಂಚೆ ಹೇಳಿದೇನು 5 ಗ್ಯಾರಂಟಿ ಕೊಟ್ಟು ಜನಗಳಿಗೆ ಒಂದು ನಿಜವಾಗ್ಲೂ ನಾನು ಗೆದ್ದು ಬಂದರೆ ಪ್ರತಿಯೊಬ್ರಿಗೂ ಇದು ಗ್ಯಾರಂಟಿಗಳು ನಾನು ಮಾಡ್ತೀನಿ ಅಂತ ಹೇಳಿದ್ರಿ. ಜನಗಳು ಸುಮಾರು ಜನ ಅದಕ್ಕಾಗಿ ಎಲ್ಲರೂ ಸುಮಾರು CONGRESS ಗೆ ಹಾಕಿ ಎಲ್ಲರೂ ನಾವು CONGRESS ಗೆ ಹಾಕಿದ್ದೀವಪ್ಪ, ನಮಗೆ ದುಡ್ಡು ಬರ್ತಾಯಿದೆ ಅಂತ ಪಾಪ ಸುಮಾರು ಜನ ಫ್ರೆಂಡ್ಸ್ಗಳು ಹೇಳ್ತಾರೆ. ನಮಗೊಂಥರ ತುಂಬ ಫೀಲ್ ಆಗುತ್ತೆ. ಅದರಿಂದ ದಯವಿಟ್ಟು ಹೇಳ್ತಾ ಇದ್ದೀನಿ, ಮಿಡ್ಲ್ ಕ್ಲಾಸ್ ಜನಕ್ಕೆ ತುಂಬ ಹೊಡ್ತಾ ಇದೆ. ಪ್ರಾವಿಷನಿಂದ ಹಿಡಿದು ಬಸ್ ತನಕ ನೋಡ್ತಿದ್ರಲ್ಲ ಹೊಡೆದಾಟ ಎಷ್ಟಿದೆ ಅಂತ. ಜನ ಹೋಗ್ಬೇಕಾದ್ರೆ ಸ್ಕೂಲ್ ಮಕ್ಳುಗಳು ನೋಡಿದ್ರೆ ನಮಗೆ ಹೊಟ್ಟೆ ಉರಿತಾ ಇದೆ ಒಂದು. ಯಾಕೆಂದರೆ ಅವ್ರು ಇನ್ ಟೈಮಲ್ಲಿ ಒಂದು ಹೋಗೋಕ್ಕಾಗ್ತಾಯಿಲ್ಲ ಒಂದು. ಎರಡನೇ ಸ್ಪೆಷಲ್ ಕ್ಲಾಸ್ ಅಂತೂ ಮಕ್ಕಳು ಇಲ್ಲವೇ ಇಲ್ಲ ಅವ್ರಿಗೆ. ಯಾಕೆಂದರೆ ಬಸ್ಸಲ್ಲಿ ಎಲ್ಲ ಹೆಣ್ಮಕ್ಳು ಹೆಂಗಸುಗಳೇ ದಿನ ಓಡಾಡ್ತಾಯಿದ್ರೆ ಮಕ್ಳಿಗೆ ಎಲ್ಲಿ ಸೀಟ್ ಉಂಟು? ಗಂಡಸುಗಳಂತಾರೆ ದುಡ್ಡು ಕೊಟ್ಟರು ನಮಗೆ ಸೀಟ್ ಇಲ್ಲ ಅಂತ. ದಯವಿಟ್ಟು ಯಾವುದು ಬೇಡ. ಈಗ GRUHALAKSHMI ದು ಏನು ಮಾಡ್ತೀರಾ ದಯವಿಟ್ಟು ಹೇಳಿ ಸಿದ್ದರಾಮಯ್ಯ ಅವರೇ. ಸುಮಾರು ಜನ ಪಾಪ ಅಪ್ಲೈ ಮಾಡಿದ್ದಾರೆ, ಅವ್ರಿಗೆಲ್ಲ ಕೊಡಿ. ಯಾಕೆಂದರೆ ನಾವಂತೂ ಅಪ್ಲೈ ಮಾಡಿಲ್ಲ, ನಮಗಂತೂ ಬೇಕಾಗಿಲ್ಲ, ನಾವು ದುಡ್ದು ನಾವು ತಿಂತೀವಿ, ತೊಂದರೆ ಇಲ್ಲ. ಸೊ ಸುಮಾರು ಜನ ಇದ್ದಾರೆ, ದಯವಿಟ್ಟು ಈ ಮುಖಾಂತರ ನಿಮ್ಮನ್ನ ಕೇಳ್ಕೊತೀನಿ.
ಸರ್, ಅದು 2000 ರೂಪಾಯಿ ಕೊಡಿಸ್ತಿದ್ರಲ್ಲ, ಅದು ಬಂದಿಲ್ಲ ಸರ್. ಆಮೇಲೆ ಅಕ್ಕಿ ದುಡ್ಡನ್ನೂ ಕೊಟ್ಟಿಲ್ಲ ಸರ್. ನಮಗೆ ಇದು ಕೇಂದ್ರ ಸರ್ಕಾರದಿಂದ ಬರೋ ದುಡ್ಡು ಮಾತ್ರ ಅದು ಕಳಿಸ್ತವ್ರೆ ಸರ್. ಅದು ಪಿಂಚಣಿ ವಯಸ್ಸಾದವ್ರಿಗೆ ಆ ಪಿಂಚಣಿ ದುಡ್ಡು ಮಾತ್ರ ಬರ್ತಾಯಿದೆ, ತಿಂಗಳು ತಿಂಗಳು ಬರ್ತಾಯಿದೆ. ಇದು ಮಾತ್ರ ಅಂತೂ ಇದು 12ನೇ ತಿಂಗ್ಳಲ್ಲಿ ಕೊಟ್ಟಿದ್ರು ಸರ್, ಇನ್ನೂ ಹೋದ ತಿಂಗ್ಳು ಕೊಟ್ಟಿಲ್ಲ, ಈ ತಿಂಗ್ಳು ಕೊಟ್ಟಿಲ್ಲ, 2 ತಿಂಗಳಿಂದ ಇಲ್ಲ. ಆಮೇಲೆ ಅಕ್ಕಿ ದುಡ್ಡು 4 ತಿಂಗಳಿಂದ ಕೊಟ್ಟಿರಲಿಲ್ಲ, ಒಂದು ತಿಂಗ್ಳದ್ದು ಹಾಕೋರೆ ಸರ್, ಇನ್ನೂ 2 ತಿಂಗಳಿಂದ ದುಡ್ಡೇ ಹಾಕಿಲ್ಲ ಸರ್. ಅದನ್ನು ಕೊಡ್ತೀನಿ ಅಂತ ಒಪ್ಕೊಂಡ್ಮೇಲೆ ಕೊಡದೇ ಇರೋದು ಅವ್ರ ತಪ್ಪಲ್ವ ಸರ್? ಅವ್ರೇನೇನೋ ಬಜೆಟ್ ಬರ್ಸ್ಕೊಂಡು ಮಾಡ್ಕೊಂಡು ನಿಮಗೆ ಇದು ಮಾಡ್ಕೊಂಡು ನಮ್ಮನ್ನು ಕೊಟ್ಟು ನಮಗೆ ಕೊಟ್ಟು ನಮಗೆ ಕೊಟ್ಟು ಅಂದ್ಬಿಟ್ಟು ಇದೆಲ್ಲನೂ ಹಬ್ಬಿಸ್ತವ್ರೆ ಸುದ್ದಿನ ಸರ್. ಅಷ್ಟೇ ಸರ್.
ಇದೇ ಫಸ್ಟ್ ಹಿಂಗಾಗಿರೋದಾ?
ಇಲ್ಲ, ಮೊದಲು ಒಂದು 4 ತಿಂಗ್ಳ ಹಿಂದ್ಗಡೆ ಹಂಗಾಗಿತ್ತು. ಆಮೇಲೆ ಒಂದೊಂದು ತಿಂಗ್ಳದ್ದು ಹಾಕಿದ್ರು. ಆಮೇಲೆ ಈಚೆಗೆ ಒಂದು ತಿಂಗ್ಳದ್ದು ಹಾಕ್ಬಿಟ್ಟು ಈಚೆಗೆ 2 ತಿಂಗಳಿಂದ ಹಾಕಿಲ್ಲ ಸರ್. ಅದರಿಂದ ನಾವು ಹಂಗಂತ ತೊಂದರೆ ಆಯ್ತಾಯಿದೆ.
ತೊಂದರೆ ಆಯ್ತಾಯಿದೆ ನಿಮಗೆ.
ವಯಸ್ಸಾದವ್ರು ನಾವು ಕೆಲಸ ಮಾಡ್ಕೊಂಡು ತಿನ್ನಬೇಕು ಅಂದ್ರೆ ಹಸಿ ಕಷ್ಟ ತಾನೇ. ಇದ್ರಲ್ಲಿ ಬತ್ತಿತ್ತು ಒಂದು ಸ್ವಲ್ಪ ಹೆಂಗೋ ಮಾಡ್ತಿದ್ದೋ. ಇವಾಗ ನಾವು ಕೆಲಸ ಮನೆ ಮಾಡ್ಕೊಂಡು ಜೀವನ ಮಾಡಬೇಕು ಅಂದ್ರೆ ತುಂಬ ಕಷ್ಟ ಆಗುತ್ತಲ್ವ? ಆದ್ದರಿಂದ ಆ ಥರ ಮಾಡಿದ್ದಾರೆ, ಕಷ್ಟ ಆಯ್ತದೆ ಸರ್.
ಹೊಸ ವರ್ಷದಲ್ಲೇ ಕಷ್ಟ ಆಗಿದೆ.
ಅದಕ್ಕೋಸ್ಕರ ನಾವು ಹೆಂಗೋ ಅಯ್ಯೋ ಅವ್ರು ಕಳಿಸ್ತದೆ ಜೀವನ ಆದದ ಅನ್ನೋದೊಂದು ನಿರ್ಧಾರ ಮಾಡ್ಕೊಂಡು ಕೆಲಸ ಮಾಡ್ಕೊಂಡು ತಿಂತಾಯಿದ್ದೀವಿ ಸರ್.
ದುಡ್ಡು ಅಕ್ಕ ವರಲಕ್ಷ್ಮಿ ದುಡ್ಡು ವರಲಕ್ಷ್ಮಿ ದುಡ್ಡು ಬರ್ತಾಯಿಲ್ಲ ನಮ್ಗೆ.
GRUHALAKSHMI.
GRUHALAKSHMI ದುಡ್ಡು ಯಾರೂ ಹಾಕಿಲ್ಲ, ಬರ್ತಾಯಿಲ್ಲ.
ಹಾಂ, ಕಷ್ಟ ಆಗ್ತಿದೆಯಾ?
ಆಯಿತು, ಕಷ್ಟ ಆಯ್ತದ ಸರ್ ನಮಗೆ. ಕೂಲಿ ಮಾಡ್ರುಂಟು, ಕೂಲಿ ಮಾಡ್ದೋರಿಲ್ಲ.
ಹಾಂ
ಕಾಲು ನೋವು, ಯಾರೂ ಕರೆಯೋರಿಲ್ಲ ಸರ್ ನಮ್ಮ ಮಾತ್ಕ.
ಹಾಂ
ನಾವು ಗೇದ್ರುಂಟು, ಗೇದರಿಲ್ಲ, ಕೂಲಿ ಮಾಡ್ರುಂಟು, ಕೂಲಿ ಮಾಡ್ದೋರಿಲ್ಲ ಸೈ. ರಾಮಂದ ಭಿಕ್ಷೆ ಮಾಡ್ಕೊಂಡು ಜೀವನ ಮಾಡ್ತಾವೆ ಸ.
ಹಾಂ. ಎಷ್ಟು ತಿಂಗಳಿಂದ ಬಂದಿಲ್ಲ ದುಡ್ಡು?
ಏಟು 3 ತಿಂಗಳಿಂದ ಬಂದಿಲ್ಲ ಈ ಸತಿ.
ಹಾಂ ಹಾಂ
ಈ ಸತಿ ಹಾಕ್ತಿದ್ರು ಸತಿ 3 ತಿಂಗಳಿಂದ ಹಾಕಿಲ್ಲ ಸರ್ ನಮ್ಗೆ.
ಹಾಂ. ಕೇಳೋದು ಏನು ಹೇಳ್ತಾರಲ್ಲ ಬ್ಯಾಂಕಲ್ಲಿ?
ಹಾಕಿಲ್ಲ ಅಂತಾರೆ.
ಹಾಂ.
ಹಾಕಿಲ್ಲ, ಹಾಕಿದ್ರು ಕೊಡವು, ಹಾಕಿಲ್ಲ ಕಣಮ್ಮ ಅಂತ ಅಂದರು.
ಹ್ಞೂ ಹ್ಞೂ. ಅನ್ನ ಭಾಗ್ಯ ದುಡ್ಡು ಬಂದಿಲ್ವಾ?
ಯಾವುದೂ ಬಂದಿಲ್ಲ ಸರ್, ಅದನ್ನೂ ಹಾಕಿಲ್ಲ.
ಹಾಂ. ಹ್ಞೂ. ಕಷ್ಟ ಆಗ್ತಿದೆಯಾ ಜೀವನಕ್ಕೆ?
ಕಷ್ಟ ಆಯ್ತದ ಜೀವನಕ್ಕೆ.
ಹಾಂ.
ಒಬ್ಬರು ತರೋರಿಲ್ಲ, ಎಲ್ಲ ಕುಡುಕರು ಕಟ್ಕೊಂಡು ಏನೋ ಸಹ ಮಾಡೋದು ಹೇಳಿ.
ಮನೇಲಿ ಕಷ್ಟನಾ?
ಮನೇಲಿ ಕಷ್ಟ, ಬಾಡ್ಗೆನೂ ಕಟ್ಟಿಲ್ಲ, ಮನೆಗೆ ಬೀಗ ಹಾಕೊಂಡಾರ.
ಬಾಡಿಗೆ ಮನೆನಾ?
ಬಾಡ್ಗೆ ಮನೆ ಸಹ, ಸ್ವಂತ ಮನೆ ಇಲ್ಲ ಸರ್ ನಮ್ಗೆ.
ಸ್ವಂತ ಮನೆ ಇಲ್ಲ? ಹಾಂ. ಜೀವನ ಕಷ್ಟ ಆಯ್ತದೆ.
ಜೀವನ ಕಷ್ಟ ಆಯ್ತದ ಸರ್.
ಇದು ನಂಬ್ಕೊಂಡು ಜೀವನ ಮಾಡ್ತಿದ್ರಾ?
ಇದು ನಂಬ್ಕೊಂಡೆ ಜೀವನ ಮಾಡ್ತಿದ್ದು. ನನ್ನ ಕಾಲು ಬಲ, ಯಾರೂ ಕೆಲ್ಸಕ್ಕೆ ಕರೆಯಲ್ಲ.
ಹಾಂ. ಏನಾಯಿತು ಕಾಲು?
ಕಾಲು ಆಗಿನಿಂದಲೂ ಹಂಗೆ, ಚಿಕ್ಕದ್ರಿಂದಲೂ.
ಹಾಂ
ಈಗ ಓಡಾಡೋಕೆ ಹಾಕಿಲ್ಲ, ಜಾರು ಬಿಡ್ತಾರೆ, ಬಿದ್ದು ಬಿಡ್ತಾರೆ ಅಂತ ಕರಿತಾ ಇಲ್ಲ ಈಗ ಅವರು ಸಹ.
ಹಾಂ.
ಮನೆ ಕೆಲಸನೂ ಮಾಡ್ತಾಯಿಲ್ಲ, ಏನು ಮಾಡ್ತಾಯಿಲ್ಲ. ಇಲ್ಲಿ ಭಿಕ್ಷೆ ಮಾಡ್ಕೊಂಡು ಕಾಲ ಕಳೀತಾವೆ ಸರ್.
ದೇವಸ್ಥಾನದ ಹತ್ರ.
ಹ್ಞೂ ಸರ್.
ಹ್ಞೂ. ನಿಮ್ಮ ಹೆಸರಮ್ಮ?
ಗೌರಮ್ಮ ಅಂತ.
ಗೌರಮ್ಮ. ದುಡ್ಡು
ಬರು
ಬಂದಿಲ್ಲ ಅಂತ ಹೇಳು.
ಬರ್ತಾ ಇದೆಯಾ?
ಅಪ್ಪ. ಹೋದ ತಿಂಗಳು ಬಂತಪ್ಪ, ಈ ತಿಂಗಳು ಏನು ಬಂದಿಲ್ಲ.
ಹ್ಞೂ ಹ್ಞೂ.
ನಮ್ಗೆ ಯಾವುದೇ ಉಂಟು ಗೇತೆ ಇಲ್ಲಪ್ಪ. ದೇವಸ್ಥಾನದ ತಗೋತೀವಿ ನಾವು.
ಹಾಂ
ನೋಡಿದ್ರೆ ತಾಯಿ ತಂದೆ ಯಾರೂ ಇಲ್ಲ, ದಿಕ್ಕು ಸತ್ತ.
ಹಾಂ.
ನಾವು ಅಣ್ಣ ಒಂಟಿ ಕಣಪ್ಪ ಇರೋದು.
ಯಾರಲ್ವಾ ನಿಮ್ಗೆ?
ನಂಗೆ ನೋಡಿ ನೋಡಪ್ಪ, ಮಗಳು ಅವಳ್ಕಪ್ಪ, ಒಬ್ಬ ಮಗ ಇಟ್ಬಿಟ್ಟು ನಾನು ಇಲ್ಲ.
ಹಾಂ ಹಾಂ
ದೇವಸ್ಥಾನದಾಗ ಕೂತ್ಕೊಂಡು ಕಾಲ ಕಳಿಬೇಕು.
ಹಾಂ
ನಿಮ್ಮ ಕೈ ಮುಗಿದು ಕಾಲು ಕಟ್ತೀನಿ ಅಷ್ಟೇ ಅಷ್ಟೇ.
ಹಾಂ
ನಮಗೂ ಕೊಡಿಯಪ್ಪ ದುಡ್ಡು.
ಹಾಂ
ಕೈ ಕಾಲೆಲ್ಲ ಊದ್ಕೊಂಡವ, ಗೇಯಕ್ಕೆ ಶಕ್ತಿ ಇಲ್ಲ.
ಹಾಂ. GRUHALAKSHMI ದುಡ್ಡು ಎಷ್ಟು ತಿಂಗಳಾಯ್ತು ಬಂದು?
ದೇವಸ್ಥಾನ ಗೇಯಬೇಕು, ಉಣ್ಬೇಕು.
GRUHALAKSHMI ದುಡ್ಡು ಎಷ್ಟು ತಿಂಗಳಾಯ್ತು ಅನು?
ಹೋದ ತಿಂಗಳು ಬಂತಪ್ಪ, ಈ
ಹಾಂ
ಹ್ಞೂ, ನಮಗೆ ಬಂದು 3 ತಿಂಗಳಾಯ್ತು ಸರ್, ಬಂದೇ ಇಲ್ಲ.
ತಿಂಗಳು ಬಂದಿಲ್ಲಪ್ಪ.
ಹಾಂ
2000 ಬಂದಿಲ್ಲ.
ಹಾಂ.
ಈ ದುಡ್ಡು ಆ ದುಡ್ಡು ಯಾವುದೂ ಬಂದಿಲ್ಲಪ್ಪ.
ಅಕ್ಕಿ ದುಡ್ಡು ಬಂದಿಲ್ಲ, ಯಾವುದು ಬಂದಿಲ್ಲ.
ಹೋದ ತಿಂಗಳು ಬಂದಿತ್ತು ಅಕ್ಕಿ ದುಡ್ಡು, ಪಿಂಚಣಿ ಎರಡು ಬಂತಪ್ಪ.
ಅಕ್ಕಿ ದುಡ್ಡು ಬಂದಿಲ್ವಾ?
2000 ಬಂದಿಲ್ಲ, ಈ ತಿಂಗಳಲ್ಲಿ ಬಂದಿಲ್ಲಪ್ಪ.
ಹಾಂ ಹಾಂ
ಬಾಡಿಗೆ ಮನೆ ಇರೋದು, 1,500 ರೂಪಾಯಿ ಬಾಡಿಗೆ, 5,000 ಅಡ್ವಾನ್ಸ್ ಕೊಟ್ಕೊಂಡ ಅವನೇಪ್ಪ.
ಹಾಂ ಹಾಂ
ಮಗ ಅವನೇ ಕೂಳ್ಗೆಟ್ಟು ಮಗ, ಅವನು ಬುಟ್ಟಕ್ಪುಡಿ.
ಹಾಂ ಹಾಂ
ಒಬ್ಬ ಮಗಳವಳೆ, 20 ವರ್ಷದ ಮಗ, ಅವಳಿಗೆ ಮದುವೆ ಮಾಡಿಲ್ಲಪ್ಪ.
ಹಾಂ
ಮನೇಲಿ ಅವಳೆ ಉಳಿಸ್ಕೊಂಡಿದ್ದೀನಿ.
ಹಾಂ.
ಈ ಕೈ ಕಾಲು ಊದ್ಕೊಂಡು ದೇವಸ್ಥಾನ ಜೀವನ ಮಾಡೋದು ಕಷ್ಟಪ್ಪ.
ಜೀವನ ಮಾಡೋದು ಕಷ್ಟ ಆಯ್ತದ್ಯಾ? ಹಾಂ ಹಾಂ ಹಾಂ.
ನೋಡಿ ಹಿಂಗೆಲ್ಲವೇ ನೋಡಿ ನೋಡಿ ನೋಡಿ.
ಸರಿ, ಈಗ ದುಡ್ಡು ಬರ್ಬೇಕು ನಿಮಗೆ.
ದುಡ್ಡು ಬರಬೇಕಪ್ಪ ನನಗೆ.
ಹಾಂ
ಸ್ವಾಮಿ ಶಿವ ಅವನ ಪಾದ ಗತಿ. ನಂಗೆ ದುಡ್ಡು ಬರ ಮಾಡಪ್ಪ. ಅವ್ರು ಕೊಟ್ಟರೆ ಉಂಟು, ಕೊಡದೇ ಇಲ್ಲ ಕಣಪ್ಪ.
ಕೊಡ್ದಾರಿಲ್ಲ, ಕೊಟ್ಟರೆ ಕೊಡ್ತಾ ಇಲ್ಲ.
ಐದು ಅಲ್ಲಿ ಇಲ್ಲಿ ಭಿಕ್ಷೆ ಎತ್ಕೊಂಡೆ ತಿನ್ನಬೇಕು.
ಹಾಂ ಹಾಂ.
ಇಷ್ಟ ಆಯ್ತಾನೆ ಇದೆ ನೋಡಪ್ಪ.